ಶನಿಯು ತನ್ನದೇ ಆದ ಕುಂಭರಾಶಿಯಲ್ಲಿ ಜೂನ್ ಇಪ್ಪತ್ತೊಂಬತ್ತರ ಮಧ್ಯರಾತ್ರಿಯಲ್ಲಿ ಹಿಮ್ಮೆಟ್ತಾನೆ, ಅಂದರೆ ಹಿಮ್ಮುಖ ಚಲನೆಯಲ್ಲಿ ಶುರು ಮಾಡ್ತಾನೆ. ಮತ್ತು ನವೆಂಬರ್ವರೆಗೆ ಇದೇ ಸ್ಥಿತಿಯಲ್ಲಿ ಇರ್ತಾನೆ, ಅಂದರೆ ಹಿಮ್ಮುಖ ಚಲನೆಯಲ್ಲೇ ಇರ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ಮುಂಬರುವ ಸಮಯ ಈ ಐದು ರಾಶಿಯವರಿಗೆ ಅತ್ಯಂತ ಮಂಗಳಕರ ಮತ್ತು ಫಲಪ್ರದವಾಗಿರಲಿದೆ. ಇವರ ಮೇಲೆ ಶನಿಯ ಮಂಗಳಕರ ದೃಷ್ಟಿ ಹೊಂದಿರ್ತಾನೆ, ಅಂದರೆ ಶನಿಯ ಆಶೀರ್ವಾದ ಇರುತ್ತೆ. ಶನಿಯು ಕುಂಭರಾಶಿಯಲ್ಲಿ ಹಿಮ್ಮುಖವಾಗ್ತಾ ಇದ್ದಾನೆ. ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಶನಿಯು ಕುಂಭರಾಶಿಯಲ್ಲಿ ಹಿಮ್ಮುಖವಾಗಿ ಚಲಿಸಲಿದ್ದಾನೆ. ಶನಿಯು ನವೆಂಬರ್ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ, ಅಂದರೆ ಈ ಇಪ್ಪತ್ತ ಒಂಬತ್ತನೇ ತಾರೀಕಿನಿಂದ, ಜೂನ್ ಇಪ್ಪತ್ತೊಂಬತ್ತನೇ ತಾರೀಕಿಂದ ನವೆಂಬರ್ ಹದಿನೈದನೇ ತಾರೀಕುವರೆಗೂ ಕೂಡ ಕುಂಭರಾಶಿಯಲ್ಲಿ ಹಿಮ್ಮುಖ ಸ್ಥಿತಿಯಲ್ಲಿರ್ತಾನೆ. ತನ್ನ ಹಿಮ್ಮುಖ ಸ್ಥಿತಿಯಲ್ಲಿರುವಂತಹ ಶನಿಯು ನವೆಂಬರ್ವರೆಗೆ ಐದು ರಾಶಿಗಳಿಗೆ ಬಹಳಷ್ಟು ಪ್ರಯೋಜನಗಳನ್ನು ನೀಡ್ತಾನೆ. ಹಾಗಾದರೆ ಈ ಐದು ರಾಶಿಗಳಿಗೆ ಯಾವ ರೀತಿ ಪ್ರಯೋಜನ ಅಂತಂದರೆ, ವೃತ್ತಿಯಲ್ಲಿ ಪ್ರಗತಿ, ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ, ಆಸ್ತಿ ಮತ್ತು ದೊಡ್ಡ ಲಾಭವನ್ನು ಪಡೆಯುವಂತಹ ಅವಕಾಶಗಳು ಶನಿಯ ಹಿಮ್ಮುಖ ಸಂಚಾರದಿಂದ ಇವೆಲ್ಲವೂ ಕೂಡ ಈ ಐದು ರಾಶಿಯವರಿಗೆ ಅದೃಷ್ಟ ಒಲಿದು ಬರುತ್ತೆ. ಹಾಗಾದರೆ ಆ ರಾಶಿಗಳು ಯಾವುದು, ಯಾವ್ಯಾವ ರೀತಿ ಫಲವನ್ನು ಕೊಡಲಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಶನಿ ಸಂಚಾರದಿಂದ ನಿಮ್ಮ ಧೈರ್ಯ, ಶೌರ್ಯ ಮತ್ತು ಬುದ್ಧಿವಂತಿಕೆ ಹೆಚ್ಚಾಗುತ್ತೆ. ನಿಮ್ಮ ಆದಾಯವನ್ನು ಹೆಚ್ಚಿಸುವಂತಹ ನಿಮ್ಮ ಯೋಜನೆಗಳು ಯಶಸ್ವಿ ಆಗ್ತವೆ. ನೀವು ಯಾವುದೇ ರೀತಿ ಪ್ರಯೋಜನ ಮಾಡ್ ಆಲೋಚನೆ ಮಾಡ್ಕೊಂಡಿದ್ರು ಕೂಡ ಆ ಯೋಜನೆ ಎಲ್ಲವೂ ಕೂಡ ಯಶಸ್ವಿ ಆಗುತ್ತೆ. ಆದಾಯ ಹೆಚ್ಚಳದಿಂದ ನಿಮ್ಮ ಜೀವನ ಮಟ್ಟ ಬಹಳಷ್ಟು ಸುಧಾರಣೆಯಾಗತ್ತೆ. ಹಾಗೆ ವ್ಯವಹಾರದಲ್ಲಿನ ಲಾಭದ ಕಾರಣ ನೀವು ಅದರ ವಿಸ್ತರಣೆಯ ಯೋಜನೆಯಲ್ಲಿ ಕೆಲಸ ಮಾಡ್ತೀರಿ. ಅಂದರೆ ಒಂದು ವ್ಯವಹಾರ ಮಾಡ್ತಾ ಇದ್ದೀರಿ, ಅದರ ಲಾಭ ಬಂದಿರುತ್ತೆ. ಆ ಲಾಭದ ದೃಷ್ಟಿಯಿಂದ, ಕಾರಣದಿಂದಾಗಿ ನೀವು ಆ ನಿಮ್ಮ ವ್ಯವಹಾರವನ್ನು ಇನ್ನಷ್ಟು ವಿಸ್ತರಿಸಿಕೊಳ್ಳೋದಕ್ಕೆ, ಬೇರೆ ಬೇರೆ ಆಯಾಮದಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ನೀವು ಅದಕ್ಕೆ ಕೆಲಸ ಮಾಡ್ತೀರಿ. ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೀರಿ, ಹೆಚ್ಚಿನ ಲಾಭವನ್ನು ಕೂಡ ಪಡಿತೀರಿ. ಅದು ನಿಮಗೆ ಲಾಭದಾಯಕವಾಗಿರುತ್ತೆ ಆ ಒಂದು ಯೋಚನೆ ಅನ್ನುವಂಥದ್ದು. ಹಾಗೆ ಹೊಸ ಕಾರು ಅಥವಾ ಸ್ವಂತ ಮನೆ ಖರೀದಿಸುವಂತಹ ನಿಮ್ಮ ಆಲೋಚನೆ ಈ ಸಮಯದಲ್ಲಿ ಈಡೇರುತ್ತೆ. ಇದು ನಿಮಗೆ ಜೂನಿಂದ ನವೆಂಬರ್ವರೆಗೆ ಏನಿದೆ, ಜೂನ್ ಇಪ್ಪತ್ತೊಂಬತ್ತನೇ ತಾರೀಕಿಂದ ನವೆಂಬರ್ ಹದಿನೈದನೇ ತಾರೀಕುವರೆಗೂ ಏನು ಟೈಮ್ ಇದೆ, ಈ ಶನಿಯ ಹಿಮ್ಮುಖ ಚಲನೆ, ಶನಿಯ ಆಶೀರ್ವಾದದಿಂದ ಈ ಒಂದು ಉತ್ತಮ ಒಂದು ಸಮಯ ನಿಮಗೆ ಅವಕಾಶ ಲಭಿಸಿ ಬರ್ತಾ ಇದೆ. ಸ್ವಂತ ಮನೆ ಅಥವಾ ಸ್ವಂತ ಕಾರನ್ನು ಖರೀದಿ ಮಾಡುವಂತಹ ನಿಮ್ಮ ಆಲೋಚನೆ ಏನಿದೆ ಅದಕ್ಕೆ ಪುಷ್ಟಿ ನೀಡುವ ಹಾಗೆ ಶನಿ ಆಶೀರ್ವಾದ ಕೂಡ ಇರುತ್ತೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯವರಿಗೆ ನೋಡಿ, ನಿಮ್ಮ ಮಾನಸಿಕ ಚಿನ್ ಚಿನ್ ಚಂಚಲತೆ ಏನಿದೆಯಲ್ಲ, ಇಲ್ಲಿಯವರೆಗೆ ಭಾಳ ಚಂಚಲತೆ ಇರ್ತಿತ್ತು ಮಾನಸಿಕವಾಗಿ, ಅದು ಕಡಿಮೆ ಆಗ್ತಾ ಬರುತ್ತೆ. ಇದು ನಿಮ್ಮ ಕೆಲಸದ ಮೇಲೆ ಸಕಾರಾತ್ಮಕ ಮಾನಸಿಕ ಚಿಂತನೆ ಕಡಿಮೆ ಆದಾಗ ಆಟೋಮೆಟಿಕ್ಲಿ ನಿಮಗೆ ಕೆಲಸದ ಮೇಲೆ ಗಮನ ಜಾಸ್ತಿ ಹೋಗುತ್ತೆ ಮತ್ತು ಧನಾತ್ಮಕ ಪರಿಣಾಮ ಬೀರುತ್ತೆ. ಒಳ್ಳೆ ಕೆಲಸ ಮಾಡೋದಕ್ಕೆ ನಿಮಗೆ ಉತ್ತೇಜನವನ್ನು ಕೊಡುತ್ತೆ. ವ್ಯಾಪಾರ ಮತ್ತು ವ್ಯ ವ್ಯವಹಾರದಲ್ಲಿ ತೊಡಗಿರುವಂಥವರು ಕರ್ಕಾಟಕ ರಾಶಿಯವರು ನೋಡಿ, ಅವ್ರಿಗೂ ಕೂಡ ಒಳ್ಳೆ ಟೈಮ್ ಇದು, ಉತ್ಕರ್ಷದ ಸಾಧ್ಯತೆಗಳಿದೆ. ಒಂದು ಸ್ವಲ್ಪ ಇನ್ನೂ ಹೆಚ್ಚಿನ ಒಂದು ಲಾಭ ಮಾಡಿಕೊಳ್ಳುವಂಥದ್ದು. ಅಂತರ್ಮುಖಿಯಾಗಿರುವಂತಹ ವಿದ್ಯಾರ್ಥಿಗಳು, ಒಳಗೊಳಗೆ ಯೋಚನೆ ಮಾಡುವಂತಹ ವಿದ್ಯಾರ್ಥಿಗಳು ಅಂತರ್ಮುಖಿಯಾಗಿರ್ತಾರೆ. ಅವರ ಸಂವಹನ ಕೌಶಲ್ಯ ಹೆಚ್ಚಾಗತ್ತೆ. ಅಂದರೆ ಇನ್ನೊಬ್ಬರ ಜೊತೆಗೆ ಬೆರೆಯುವಂಥದ್ದು ಹೆಚ್ಚಾಗತ್ತೆ. ಸಂವಹನ ಕೌಶಲ್ಯ ಅಂದರೆ ಯಾರ ಜೊತೆ ಬೆರೀತಾ ಇರಲಿಲ್ಲ ಇಷ್ಟು ದಿವಸ, ಆದರೆ ಇನ್ಮೇಲೆ ವಿದ್ಯಾರ್ಥಿಗಳು ಬೇರೆಯವ್ರ ಜೊತೆ ಬೆರೀತಾರೆ ಮತ್ತು ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ತಾರೆ ಈ ಮೂಲಕವಾಗಿ. ಹಾಗೆ ಕರ್ಕಾಟಕ ರಾಶಿಯವರಿಗೆ ಹಣದ ಒಳಹರಿವು ಹೆಚ್ಚಾಗುವ ಸಾಧ್ಯತೆ ಇದೆ. ಕೌಟುಂಬಿಕ ಜೀವನ ಸುಖಮಯವಾಗಿರುತ್ತೆ. ನಿಮ್ಮ ಜೀವನ ಸಂಗಾತಿಯಿಂದ ನೀವು ಸಂಪೂರ್ಣವಾದ ಬೆಂಬಲವನ್ನು ಪಡೀತೀರಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ, ವ್ಯಾಪಾರದ ಪ್ರವಾಸ, ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಪ್ರವಾಸ ಹೋಗುವಂತಹ ಸಾಧ್ಯತೆ ಇದೆ ಎಲ್ಲಿಗಾದರೂ ನಿಮಗೆ ಸಂಬಂಧ ಅಂದರೆ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಅದು ನಿಮಗೆ ಲಾಭದಾಯಕವಾಗಿರುತ್ತೆ, ಪ್ರಯೋಜನಕಾರಿಯಾಗಿರುತ್ತೆ ಈ ಒಂದು ಪ್ರವಾಸ ಅನ್ನುವಂಥದ್ದು. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೀತಾರೆ. ಸಿಂಹರಾಶಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕಾಗಿ ನೀವು ಉತ್ತಮ ಸಂಸ್ಥೆಯಲ್ಲಿ ಪ್ರವೇಶವನ್ನು ಕೂಡ ಪಡೀತೀರಿ ಸಿಂಹರಾಶಿಯವರು. ಶೇರ್ ಮಾರ್ಕೆಟಲ್ಲಿ ಹಣ ಹೂಡೋದಕ್ಕೆ ಇದು ಒಳ್ಳೆ ಟೈಮ್ ಇದು. ಆದರೆ ಶೇರ್ ಮಾರ್ಕೆಟಲ್ಲಿ ಹಣ ಹೂಡುವ ಸಂದರ್ಭದಲ್ಲಿ ತಜ್ಞರ ಸಲಹೆಯನ್ನು ಪಡ್ಕೊಂಡು ನೀವು ಹಣ ಹೂಡೋದು, ಬಂಡವಾಳವನ್ನು ಹಾಕುವಂಥದ್ದು ಅಥವಾ ಹೂಡಿಕೆ ಮಾಡೋದು ಬಹಳ ಒಳ್ಳೆಯದು. ವ್ಯಾಪಾರ ಲಾಭದ ಪ್ರಮಾಣ ಹೆಚ್ಚಾಗುತ್ತೆ ನಿಮಗೆ. ವ್ಯಾಪಾರಸ್ಥರಾಗಿದ್ದರೆ ಇಲ್ಲಿವರೆಗೆ ಏನು ಲಾಭ ಇದೆ ಅದರಿಂದ ಡಬಲ್ ಲಾಭವನ್ನು ಪಡಿತೀರಿ, ತ್ರಿಬಲ್ ಲಾಭವನ್ನು ಪಡಿತೀರಿ. ಧಾರ್ಮಿಕ ಚಟುವಟಿಕೆಗಳಿಂದ ನಿಮ್ಮ ಖ್ಯಾತಿ ಹೆಚ್ಚಾಗುತ್ತೆ. ಹಾಗೆ ಆಡಳಿತ ಮತ್ತು ಅಧಿಕಾರದಲ್ಲಿ ನಿಮ್ಮ ಭಾಗವಹಿಸುವಿಕೆ ಹೆಚ್ಚಾಗುತ್ತೆ ಸಿಂಹರಾಶಿಯವರಿಗಿದು ಬಹಳ ಒಳ್ಳೆ ಟೈಮು. ಇನ್ನು ಧನುರಾಶಿ. ಧನುರಾಶಿಯವರಿನ ಜೀವನದಲ್ಲಿ ಆರ್ಥಿಕ ಪ್ರಗತಿಯ ಸಾಧ್ಯತೆಗಳಿವೆ. ಹಣದ ಹರಿವು ಹೆಚ್ಚಾಗುತ್ತೆ. ಆರ್ಥಿಕ ಪ್ರಗತಿ ನೋಡಿ, ಹಣ ಬೇರೆ ಬೇರೆ ಮೂಲಗಳಿಂದ ಹರಿದು ಬರುತ್ತೆ. ಎಲ್ಲೆಲ್ಲಿಂದ ಹಣ ಹರಿದು ಬರುತ್ತೆ ಅಂತ ನೀವು ಆಲೋಚನೆ ಮಾಡಲಿಕ್ಕಿಲ್ಲ, ಅಂಥ ಕಡೆಗಳಿಂದಲೂ ಕೂಡ ನಿಮಗೆ ಹಣ ಹರಿದು ಬರುತ್ತೆ. ಜೀವನ ಶೈಲಿ ಬದಲಾಗುತ್ತೆ ಇದರಿಂದ ಧನುರಾಶಿಯವರಿಗೆ. ಕುಟುಂಬ ಸಂತೋಷ ಹೆಚ್ಚಾಗತ್ತೆ, ನೆಮ್ಮದಿ ಇರುತ್ತೆ. ಕುಟುಂಬ ಸದಸ್ಯರ ಜೊತೆಗೆ ಒಳ್ಳೆ ಬಾಂಧವ್ಯ ಇರುತ್ತೆ. ಒಂದು ಹೊಸ ಕೆಲಸ ಅಥವಾ ವ್ಯಾಪಾರ ವ್ಯವಹಾರವನ್ನು ಪಾ ಪ್ರಾರಂಭ ಮಾಡ ಮಾಡುವಂತಹ ಸಾಧ್ಯತೆ ಕೂಡ ಧನುರಾಶಿಯವರಿಗೆ ಸಂದರ್ಭದಲ್ಲಿದೆ. ಜೂನ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಹದಿನೈದರವರೆಗೆ ಒಂದು ಒಳ್ಳೆ ಟೈಮ್ ನಿಮಗಿದು. ಹಾಗೆ ಸಂಬಂಧಿಕರ ಬೆಂಬಲ ಕೂಡ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ನಿಮಗೆ ಸಿಗತ್ತೆ. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನು ಪಡೀತಾರೆ. ಉತ್ತಮ ಅಂಕ ಅಂದರೆ ಮಾಮೂಲಿ ಅಲ್ಲ, ರ್ಯಾಂಕ್ ಪಡೆಯುವಂಥ ಸಾಧ್ಯತೆ ಕೂಡ ಇದೆ. ದೊಡ್ಡ ಉದ್ಯಮಿಗಳು, ಏನು ಧನುರಾಶಿಯ ಉದ್ಯಮಿಗಳು ಅಥವಾ ಉತ್ತಮ ವ್ಯವಸ್ಥಾಪಕರನ್ನು ಪಡೆದರೆ ಅವರ ವ್ಯವಹಾರ ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ಬಲಗೊಳ್ಳುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ನೋಡಿ, ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಬೆಳೆಯುತ್ತೆ. ಭೌತಿಕ ಸೌಲಭ್ಯಗಳು ಹೆಚ್ಚಾಗುತ್ತೆ ಕುಂಭರಾಶಿಯವರಿಗೆ. ಮನೆಗೆ ಹೊಸ ವಾಹನ ಬರುವ ಸಾಧ್ಯತೆ ಇದೆ. ಬಹಳ ದಿನಗಳಿಂದ ಅಂದ್ಕೊಳ್ತಾ ಇದ್ದೀರಿ, ಆ ಒಂದು ಆಸೆ ಈ ಸಂದರ್ಭದಲ್ಲಿ ಈಡೇರುತ್ತೆ. ಮನೆಯಲ್ಲಿ ವೃದ್ಧರ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬಂತು ಕಂಡು ಆತಂಕ ಸ್ವಲ್ಪ ಕಡಿಮೆ ಆಗುತ್ತೆ ನಿಮಗೆ. ಯಾಕಂದರೆ ಇಲ್ಲಿಯವರೆಗೆ ಮನೆಯಲ್ಲಿರುವಂಥ ಹಿರಿಯರ ಆರೋಗ್ಯದಲ್ಲಿ ಏರುಪೇರಾಗಿರುತ್ತೆ, ಅದು ಈಗ ಜೂನ್ ಇಪ್ಪತ್ತೊಂಬತ್ತರ ನಂತರ ನಿಧಾನವಾಗಿ ಕಮ್ಮಿ ಆಗ್ತಾ ಬರುತ್ತೆ. ಅದರಿಂದ ಆತಂಕ ಕಮ್ಮಿ ಆಗುತ್ತೆ. ಸ್ನೇಹಿತರ ಸಹಕಾರದಿಂದ ಬಾಕಿ ಉಳಿದಿರುವಂತಹ ಅರ್ಧಂಬರ್ಧ ಆಗಿರುವಂಥ ಕೆಲಸಗಳು ಎಲ್ಲವನ್ನ ಕೂಡ ನೀವು ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀರಿ. ವ್ಯಾಪಾರದಲ್ಲಿ ಉತ್ಕರ್ಷವಿರುತ್ತೆ, ಲಾಭದಲ್ಲಿ ಜಿಗಿತ ಇರುತ್ತೆ, ದಾಯಾದಿಯಿಂದ ಲಾಭ ಪಡೆಯುವಂತಹ ಸಾಧ್ಯತೆಗಳು ಕೂಡ ಕುಂಭರಾಶಿಯವರಿಗೆ ಇದೆ. ಒಟ್ಟಾರೆಯಾಗಿ ಈ ಐದು ರಾಶಿಯವರಿಗೂ ಕೂಡ ಬಹಳ ಒಳ್ಳೆ ಟೈಮು. ಜೂನ್ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ನವೆಂಬರ್ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ, ಇದೇ ಇಸ್ವಿ ನವೆಂಬರ್ ಹದಿನೈದರವರೆಗೂ ಕೂಡ ಬಹಳ ಒಳ್ಳೆ ಟೈಮು. ಎಲ್ಲ ಕೆಲಸ ಕಾರ್ಯಗಳು ಕೂಡ ನಿಮಗೆ ಫಲಪ್ರದವಾಗ್ತವೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.